ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೇವೆ, ನೀವು ಚೆನ್ನಾಗಿದ್ದೀರಾ? It's me priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಬ್ಲಾಗ್ ಏನಂದರೆ, ನವರಾತ್ರಿ ಸ್ಟಾರ್ಟ್ ಆಯ್ತಲ್ವ, ಫಸ್ಟ್ನೇ ದಿನ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೇನು ಒಂದು ಪೂಜೆ ಮಾಡೋದಷ್ಟೇ ಕೆಲಸ ಇರೋದು. ಈಗ ಟೈಮ್ ಬಂದು ಆರು ಗಂಟೆ ಹತ್ತು ನಿಮಿಷ ಆಗಿದೆ. ಎಲ್ಲ ರೆಡಿ ಮಾಡಿದ್ದೀನಿ, ಇನ್ನೊಂದೇ ಒಂದಷ್ಟೇ. ಇದು ದೇವ್ರ ಮನೆಯೆಲ್ಲ ಕ್ಲೀನ್ ಆಯಿತು, ಎಲ್ಲ ಜೋಡಿಸಿ ಎಲ್ಲ ಆಗಿದೆ. ಇನ್ನೇನಿಲ್ಲ, ಹೂವು ಇಡೋದು, ದೀಪ ಅಂಟಿಸೋದು ಅಷ್ಟೇ ಕೆಲಸ ಇರೋದು ನಮ್ಮದು. ನಿಮ್ಮದೆಲ್ಲ ಪೂಜೆ ಆಯಿತಾ ಫ್ರೆಂಡ್ಸ್? ಎಲ್ಲ ಹೇಗಿದ್ದೀರ ಎಲ್ಲ ಕಮೆಂಟ್ ಮಾಡಿ ನೀವು. ನಾವಂದರೆ ತುಂಬಾ ಚೆನ್ನಾಗಿದ್ದೀವಿ. ಏನನ್ನ ಪೂಜೆ ಹಬ್ಬ ಅಂದರೆ ಎಷ್ಟು ಕೆಲಸ ಇರುತ್ತೆ ಅಲ್ವಾ ಫ್ರೆಂಡ್ಸ್ ನಮಗೆ. ಅವೆಲ್ಲ ಮುಗಿಸ್ಕೊಂಡು ಈಗ ಹೂವು ಸ್ವಲ್ಪ ಐತೆ ಕಟ್ಕೋಬೇಕಷ್ಟೇ. ಹೂವು ಸ್ವಲ್ಪ ಕ ಒಂದಷ್ಟು ಆಗುತ್ತೆ, ಕಟ್ಕೊಂಡ್ಬಿಟ್ಟು ದೇ ಕಳ್ಶಕ್ಕೆ ಹಾಕ್ಬೇಕಲ್ಲ, ಅಷ್ಟು ಮಾಡ್ಕೊಂಬಿಟ್ರೆ ನಂದು ಇನ್ನು ಪೂಜೆಗೆ ಹೋಗೋದಷ್ಟೇ ಕೆಲಸ. ಫಸ್ಟು ಹೂವು ಕಟ್ಕೊಂಬಿಡೋಣ ಅಂದ್ಬಿಟ್ಟು ಕುತ್ಕೊಂಡು ಹಾಗೆಯೇ ನಿಮ್ಮ ಜೊತೆ ಮಾತಾಡ್ತಾಯಿದ್ದೀನಿ. ಬ್ಲಾಗ್ ಮಾಡಿಕೊಂಡು ಪು ಹೂವು ಕಟ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾಯಿದ್ದೀನಿ ನಾನು ಅಷ್ಟೇ ಫ್ರೆಂಡ್ಸ್. ಹ್ಞೂ ಇನ್ನೇನಿದೆ ಫ್ರೆಂಡ್ಸ್, ಎಲ್ಲ ನಿಮ್ಮದೆಲ್ಲ ಪೂಜೆಗಳೆಲ್ಲ ಮುಗೀತಾ? ಚೆನ್ನಾಗಿ ಮಾಡ್ಕೊಂಡ್ರಾ ಪೂಜೆ ಎಲ್ಲನೂ? ನಾನು ಅಷ್ಟೇ ತುಂಬ ಚೆನ್ನಾಗೆಲ್ಲ ರೆಡಿ ಮಾಡಿದ್ದೀನಿ. ಯಾವುದೇ ವ್ಲಾಗ್ ಮಾಡ್ತೀನಿ ಈಗ ಪೂಜೆ ಮಾಡೋದು ಎಲ್ಲ ಆಯ್ತಲ್ಲ. ಇನ್ನು ಪೂ ಎಲ್ಲ ತೋರಿಸಿರೋ ಕೆಲಸಗಳೇ ಅಲ್ವಾ, ಅದಕ್ಕೆ ನಾನೇನು ಕೆಲಸಗಳ್ದೇನು ವ್ಲಾಗ್ ಮಾಡ್ಕೊಂಡಿಲ್ಲ, ಬರೀ ಪೂಜೆ ಮಾಡೋದಷ್ಟೇ ವ್ಲಾಗ್ ಮಾಡ್ಕೊಡ್ತಾ ಇರೋದಷ್ಟೇ. ನಾನು ಪೂಜೆ ಮಾಡೋದಷ್ಟು ಕೆಲಸ ಅದು ಮಾತ್ರ ವ್ಲಾಗ್ ಮಾಡ್ತೀನಿ ನಾನು. ಎಲ್ಲ ಕೆಲಸಗಳು ಎಲ್ಲ ತೋರ್ಸೋಕ್ಕೆ ಹೋಗಿಲ್ಲ, ಯಾಕಂದರೆ ಯಾವಾಗೂ ರೊಟೀನ್ ಕೆಲಸ ಅಲ್ವಾ, ಏನಕ್ಕೆ ನಾವು ತೋರ್ಸೋದು ಸುಮ್ಮ ಸುಮ್ಮನೆ ಅಂದ್ಬಿಟ್ಟು ನಾನು ತೋರ್ಸೋಕ್ಕೆ ಹೋಗಿಲ್ಲ. ಪೂಜೆ ಮಾತ್ರ ತೋರಿಸ್ತೀನಿ. ಇವತ್ತು ವೈಟ್ ಕಲರ್ ಸ್ಯಾರಿ ವೇರ್ ಮಾಡಿದ್ದೀನಿ ಫ್ರೆಂಡ್ಸ್ ನಾನು, ಚಿಟ್ಟೆ ಚಿಟ್ಟೆದು. ಇದು ಬಂದುಬಿಟ್ಟು ಮೀಶೋ ಅಲ್ಲೇ ಪರ್ಚೇಸ್ ಮಾಡಿರೋದು ಈ ಸ್ಯಾರಿನ. ತುಂಬ ಚೆನ್ನಾಗಿದೆ. ತ್ರೀ ಇಯರ್ಸ್ ಆಯಿತು ಸ್ಯಾರಿ ಇದು ಬುಕ್ ಮಾಡಿಕೊಂಡು, ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಆವಾಗ ಹೆಂಗಿತ್ತು ಇವಾಗೂ ಹಾಗೆ ಇದೆ ಸ್ಯಾರಿ ಮಾತ್ರ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಅಷ್ಟೇ, ತೂಕ ಇಲ್ಲ, ಲೈಟ್ ವೆಯ್ಟ್ ಸ್ಯಾರಿ, ತುಂಬ ಚೆನ್ನಾಗಿದೆ. ಒಂದು ತ್ರೀ ಫೋರ್ ಟೈಮ್ಸ್ ವೇರ್ ಮಾಡಿದ್ದೀನಿ, ಆದ್ರೂ ಇಷ್ಟ ಈ ಸ್ಯಾರಿ ಅಂದರೆ.
ಚೆನ್ನಾಗಿರುತ್ತೆ ಅಂತ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಸರಿ ಫ್ರೆಂಡ್ಸ್, ಹೂವು ಎಲ್ಲ ಕಟ್ಬಿಟ್ಟು ನೆಕ್ಸ್ಟು ಅಲ್ಲಿ ಪೂಜೆ ಮಾಡೋದು ತೋರಿಸ್ತೀನಿ ನಾನು. ಓಕೆನಾ ಫ್ರೆಂಡ್ಸ್?
ಫ್ರೆಂಡ್ಸ್, ಎಲ್ಲ ಹೂವು ಫಸ್ಟೇ ನಾನು ಹಾರನ ಹೊಲ್ಕೊಂಡಿದ್ದೆ. ಅಂದರೆ ನಮ್ಮ ಮನೆ ಹಿಂದೆ ಇದ್ದಾರೆ ಅವರು, ನಮ್ಮ ಮನೆ ಹಿಂದೆ ಅವರು ಅವರು ತೋಟ ಹಾಕ್ಕೊಂಡಿದ್ರು. ಅಲ್ಲಿಗೋಗಿ ಹೂವು ಕಿತ್ಕೊಂಡ್ಬಂದಿದ್ವಿ. ಚಾ ಸೇವಂತಿಗೆ ಹೂವು ಮತ್ತು ರೋಜಾ ಹೂವು. ಸೇವಂತಿಗೆ ಹೂವು ನನ್ ನಾವು ಸಮಾಧಿಗೆ ಪೂಜೆ ಮಾಡ್ತೀವಲ್ಲ ಮಹಾಲಯ ಅಮಾವಾಸ್ಯೆಗೆ, ಆವತ್ತು ಒಂದಷ್ಟು ಹಾರ ಬೇಕಿತ್ತು. ಎಷ್ಟು ಒಂದು ನಾಲ್ಕು ಹಾರ ಬೇಕಿತ್ತು. ನಾಲ್ಕು ಹಾರ ಅಲ್ಲಿಗೂ ಹೊಲ್ಕೊಂಡು ಹೋಗಿದ್ವಿ. ನೆಕ್ಸ್ಟ್ ಇನ್ನು ಹೂವು ಸ್ವಲ್ಪ ಜಾಸ್ತಿನೇ ಕಿತ್ಕೊಂಡ್ಬಂದಿದ್ವಿ ನಾವು. ಮನೆಯಲ್ಲೂ ಬೇಕಿತ್ತಲ್ವ, ಸೊ ಅದಕ್ಕೆ ನಾನು ಇಲ್ಲಿಗೂ ಕಿತ್ ಒಂದು ಸ್ವಲ್ಪ ಜಾಸ್ತಿ ಕಿತ್ಕೊಂಬಂದ್ಬಿಟ್ಟು ಹಾರ ಹೊಲ್ಕೊಂಡಿದ್ದೆ ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಸೇರಿ. ನಮ್ಮ ಹಸ್ಬೆಂಡು ಈ ನಡುವೆ ಸ್ವಲ್ಪ
ಪೂಜೆ ಮಾಡೋ ಟೈಮಲ್ಲಿ ತುಂಬ ಹೆಲ್ಪ್ ಮಾಡಿಕೊಡ್ತಾರೆ. ಅವರು ಹಾರಗಳು ಹೊಲ್ದು ಕೊಡ್ತಾರೆ ನನಗೆ. ಯಾಕಂದರೆ ಒಬ್ಬರೇ ಎಲ್ಲ ಮಾಡ್ಕೋಬೇಕಲ್ವ, ಮತ್ತು ಇನ್ಯಾರು ಮಾಡೋರು ಇರೋದಿಲ್ಲ ಇರೋದಿಲ್ಲಲ್ಲ. ಸೊ ಹಾಗಾಗಿ ಅವರು ಪಾಪ ಎಶ್ ಅವ್ರಿಗೆ ಕೈಯಲ್ಲಾದಷ್ಟು ಕೆಲಸ ಮಾಡಿಕೊಡ್ತಾರೆ. ಅಂದರೆ ದೇವ್ರ ಪೂಜೆ ಸಂಬಂಧಪಟ್ಟ ಕೆಲಸಗಳು, ಅಂದರೆ ಹೂವಿನ ಹಾರ ಹೊಲ್ದು ಕೊಡೋದು, ಏನಾದರೂ ಬೇಕಾದರೆ ಎತ್ಕೊಂಬಂದು ಕೊಡೋದು, ಕ ಅದು ಬೇಕಾಗಿರೋದು ತಂದು ಕೊಡೋದು, ಈ ಥರ ಮಾಡ್ತಾರೆ. ನೆಕ್ಸ್ಟು ನಾವು ಸಮಾಧಿಗೆಲ್ಲ ಪೂಜೆ ಮಾಡಿದ್ದಾಯ್ತಲ್ವ, ನೆಕ್ಸ್ಟ್ ಇನ್ನು ನವರಾತ್ರಿ ಅಲ್ವಾ, ಅದಕ್ಕೆ ನವರಾತ್ರಿ ಫಸ್ಟ್ನೇ ದಿನ ನಾನು ಎಲ್ಲ ಕಳಶ ಎಲ್ಲ ಇಕ್ಕೊಂಡೆ. ಮತ್ತು ಇನ್ನು ನಾವು ಡೈಲಿ ಇಕ್ಕೋ ಇಕ್ಕೋಕ್ಕಾಗೋದಿಲ್ಲಲ್ಲ, ಅದಕ್ಕೆ ಫಸ್ಟ್ ಡೇ ಫಸ್ಟ್ ದಿನ ಇಕ್ಕೊಂಡೆ ಕಳಶ. ಫಸ್ಟ್ ದಿನ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ತುಂಬ ಕೆಲಸ ಇರುತ್ತಲ್ವ, ಮನೆ ಒರೆಸೋದು, ಆಚೆ ಕಡೆ ತೊಳೆಯೋದು, ಪಾತ್ರೆ ಉಜ್ಜೋದು, ಬಟ್ಟೆ ಕೆಲಸ ಎಲ್ಲ ಮುಗಿಸ್ಕೊಂಡು ಫೈನಲ್ಗೆ ನಾನು ದೇವ್ರ ಮನೆ ಕೆಲಸ ಮಾಡ್ಕೊತೀನಿ. ದೇವ್ರ ಮನೆ ಎಲ್ಲ ಒರೆಸ್ಬಿಟ್ಟು ಅದರಲ್ಲಿರೋ ಸಾಮಾನೆಲ್ಲ ಕ್ಲೀನಾಗಿ ತೊಳ್ಕೊಂಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಗಂಧದಲ್ಲಿ ಇಟ್ಬಿಟ್ಟು ಎಲ್ಲ ಜೋಡಿಸ್ಕೊಂಡೆ. ಈ ಸಲ ನಾನು ಮುಖವಾಡ ಇಟ್ಟೆ, ಯಾಕಂದರೆ ನವರಾತ್ರಿ ಅಲ್ಲ, ಅದಕ್ಕೆ ನಾನು ಈ ಥರ ಸ್ಪೆಷಲ್ ಫೆಸ್ಟಿವಲ್ಸ್ ಈ ಥರ ಇದ್ದಾಗ ಮುಖವಾಡ ಇಡ್ತೀನಿ. ಬೇರೆ ಟೈಮಲ್ಲೇನು ಇಡೋಕ್ಕೆ ಹೋಗೋದಿಲ್ಲ. ತೆಂಗಿನಕಾಯಿ ಹಾಗೆ ಅದಕ್ಕೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಇಟ್ಬಿಡ್ತೀನಿ. ಯಾವಾಗೂ ನಾನೇನು ಮುಖವಾಡ ಇಕ್ಕೋಕೆ ಹೋಗಲ್ಲ ಅಮ್ಮವಾರಂದು. ಈ ಥರ ಪೂಜೆ ಟೈಮಲ್ಲಿ ಅಂದರೆ
ದ ದಸರಾ, ದೀಪಾವಳಿ ಮತ್ತು ಗಣೇಶ ಹಬ್ಬ, ಈ ಈ ಥರ ವರಮಹಾಲಕ್ಷ್ಮಿ ಹಬ್ಬ ಈ ಥರ ಬಂದಾಗ ನಾನು ಮುಖವಾಡ ಆ ಥರ ಆ ಹಬ್ಬಗಳಿಗೆ ಇಡ್ತೀನಿ. ಡೈಲಿ ಅಂದರೆ ನೋಡ್ತಾ ಇದ್ದೀನಿ ಆರ್ಟಿಫಿಷಿಯಲ್ಲು ಅದೊಂದು ತಗೊಂಬಂದ್ಬಿಟ್ಟು ಮುಖನ ಇಕ್ಕೋಣ ಅಂದ್ಬಿಟ್ಟು ಈ ಸಲ ಯಾವಾಗಾದರೂ ಒಂದು ಮುಖವಾಡ ತಂದುಬಿಟ್ಟು ಡೈಲಿ ಅದನ್ನ ಇಡ್ತೀನಿ. ಹಬ್ಬ ಟೈಮಲ್ಲಿ ಇದನ್ನ ಇಕ್ಕೊಳ್ಳೋಣ ಅಂತ ನನಗೆ ಥಿಂಕ್ ಮಾಡಿದೆ. ನಾನು ಥಿಂಕ್ ಮಾಡಿ ಇಕ್ಕೊಂಡಿದ್ದೀನಿ. ಪ ಡೈಲಿ ಇಟ್ಟರೆ ಚೆನ್ನಾಗಿರುತ್ತೆ ಅಲ್ವಾ ಅಂದ್ಬಿಟ್ಟು ನೋಡೋಣ. ಈ ಸಲ ಹೋಗ್ಬಿಟ್ಟು ನಾನು ತಗೊಂಡು ಬರ್ತೀನಿ. ನೋಡಬೇಕು ಯಾವಾಗ ತೊಗೊಂಬರ್ತೀನೋ ಏನೋ, ನಾನು ತೋರಿಸ್ತೀನಿ ನಿಮಗೆಲ್ಲ ತಗೊಂಡು ಬಂದಾಗ. ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹೂವಿನ ಹಾರ ಹಾಕ್ಬಿಟ್ಟು ನೆಕ್ಸ್ಟು ಎಲ್ಲ ಹೂವು ಹೂವು ಎಲ್ಲ ಇಕ್ಬಿಟ್ಟು ನೀಟಾಗಿ, ಅಂದರೆ ನೋಡೋಕ್ಕೆ ಸಿಂಪಲಾಗಿ ಕಾಣಿಸುತ್ತೆ, ಬಟ್ ಕೆಲಸ ನೋಡಿದ್ರೆ ತುಂಬಾ ಜಾಸ್ತಿ ಇರುತ್ತೆ ಅಲ್ವಾ. ಆದ್ರೂ ನಾನು ಕಡಿಮೆ ಸಾಮಾನು ಇಕ್ಕೊಂಡಿರೋದು, ದೇವ್ರ ಮನೆಯಲ್ಲಿ ಜಾಸ್ತಿ ಇಕ್ಕೊಂಡಿಲ್ಲ. ಫಸ್ಟ್ ಇನ್ನೂ ಜಾಸ್ತಿ ಇತ್ತಲ್ಲ, ಅವಾಗಿನ್ನೂ ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ಳೋದು. ಇವಾಗ ಸ್ವಲ್ಪ ಕಡಿಮೆ ಇಕ್ಕೊಂಡಿರೋದ್ರಿಂದ ಕಲ್ಮೆ ಕಡಿಮೆ ಕೆಲಸ ಅನಿಸುತ್ತೆ. ಅಷ್ಟೇ ಅಲ್ಲ, ಇವಾಗ ಎಷ್ಟಿದ್ರೆ ಏನು, ನಮ್ಮ ನಮ್ಮ ಕೆಲಸ ನಾವು ಮಾಡ್ಕೋಬೇಕು. ಕಡಿಮೆ ಇದ್ದರೂ ಅಂದರೆ ಸ್ವಲ್ಪ ಟೈಮ್ ಕಡಿಮೆ ಇರುತ್ತೆ, ಇಲ್ಲ ಸ್ವಲ್ಪ ಸಾಮಾನೆಲ್ಲ ಜಾಸ್ತಿ ಇಟ್ಟರೆ ಸ್ವಲ್ಪ ಸಾಮಾನೆಲ್ಲ ಜಾಸ್ತಿ ಇರುತ್ತೆ ಅಷ್ಟೇ ಅಲ್ವಾ. ಅಂದರೆ ಸ್ವಲ್ಪ ಟೈಮ್ ಹೆಚ್ಚು ಕಮ್ಮಿ ಆಗುತ್ತೆ ಪೂಜೆ ಮಾಡುವಾಗ, ಅದು ಕ್ಲೀನ್ ಮಾಡುವಾಗ ಅಷ್ಟೇ ಅಲ್ವಾ. ನೆಕ್ಸ್ಟು ದೇವ್ರ ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಿ ಮಾಡ್ತಾಯಿದ್ದೀನಿ. ಎಲ್ಲ ಪೂಜೆ ಮಾಡಿಬಿಟ್ಟು ನೆಕ್ಸ್ಟು ಇನ್ನು ಹೊರಗಡೆಗೆ ಹೋಗಬೇಕು. ತುಳಸಿ ಗಿಡ ಹತ್ರ ಪೂಜೆ ಮಾಡಬೇಕು. ನಾನು ಈ ಟೈಮು ತುಳಸಿ ಗಿಡನ ಕಿತ್ತಾಕ್ಬಿಟ್ಟೆ. ಅದು ತುಂಬ ದಿನ ಆಗಿತ್ತು, ಚೆನ್ನಾಗಿರಲಿಲ್ಲ. ಅದು ಬೇರೆ ಮಳೆ ಜಾಸ್ತಿ ಅಲ್ವಾ, ಮಳೆ ಬಿದ್ದು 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 ಅದು ಒಂಥರ ಬೇರೆಲ್ಲನೂ ಒಂಥರ ಕೊಳ್ತಂಗೆ ಆಗಿಬಿಟ್ಟಿದೆ. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಅದನ್ನು ಕಿತ್ತಾಕ್ಬಿಟ್ಟು ಚಿಕ್ಕ ಚಿಕ್ಕ ಬರುತ್ತಲ್ಲ ಚಿಕ್ಕ ನಾರು ತೊಗೊಂಬಂದು ಪಾಟಲ್ಲಿ ಇಟ್ಟಿದ್ದೀನಿ. ನಾನೇನಂದರೆ ಈಗ ದೀಪಾವಳಿ ಹಬ್ಬಕ್ಕೆ ನಾವು ಅಲ್ಲೇ ದೇ ಕಜ್ಜಾಯ ಮತ್ತು ನಾವು ದಾರ ಎಲ್ಲ ಕಟ್ಕೊತೀವಲ್ಲ, ಅದೆಲ್ಲನೂ ನಾವು ಅಲ್ಲೇ ಮಾಡೋದು. ಆದರೆ ದೇವ್ ನಾವು ದೇವಸ್ಥಾನಕ್ಕೆ ಹೋಗಬೇಕು. ನಮಗೆ ದೇ ಐನೋರು ಸ್ವಲ್ಪ ರಾತ್ರಿ ನೈಟ್ಗೆ ಯಾವಾಗೋ ಬರ್ತಾರೆ. ನಾವು ಅದಕ್ಕೆ ಏನು ಮಾಡ್ತೀವಂದರೆ ನಮ್ಮೂರ ಸೈಡು ನಮ್ಮ ಕಡೆ ಇದು ಕಬ್ಬು ಗಿಡಕ್ಕೆ ಮತ್ತು ಈ ಥರ ಅಂದರೆ ತುಳಸಿ ಗಿಡಕ್ಕೆ ಈ ಥರ ನಾವು ಪೂಜೆ ಮಾಡ್ಕೊತೀವಿ. ಮತ್ತು ಬಾಳೆ ಗಿಡ ಈ ಥರ ನಾವು ಫಸ್ಟು ಕಬ್ಬು ಮಾ ಕಬ್ಬು ಗಿಡಕ್ಕೆ ಮಾಡ್ತಾಯಿದ್ವಿ. ಇವಾಗ ತುಳಸಿ ಗಿಡ ಇದೆಯಲ್ಲ, ತುಳಸಿ ಗಿಡಕ್ಕೆ ಮಾಡ್ತಾಯಿದ್ದೀನಿ ನಾನು. ಅದಕ್ಕೆ ನಾನು ಈ ಥರ ಚಿಕ್ಕ ಸಸಿ ಇಟ್ಟಿದ್ದೀನಿ, ಅದು ಅಷ್ಟೊತ್ತಿಗೆ ಸ್ವಲ್ಪ ಬೆಳೆಸ್ಕೊಳ್ಳೋಣ ಅಂದ್ಬಿಟ್ಟು. ನೆಕ್ಸ್ಟು ಆಚೆ ಕಡೆ ಬಂದೆ, ತುಳಸಿ ಗಿಡ ಹತ್ರ ಎಲ್ಲ ಕ್ಲೀನಾಗಿ ರಂಗೋಲಿ ಹಾಕಿ ಎಲ್ಲ ಮಾಡಿದ್ದೀನಿ. ಆವಾಗಲೇ ನಾನು ಅದೇನು ತೋರಿಸಿಲ್ಲ ಬ್ಲಾಗಲ್ಲಿ. ಬರೀ ಹೂವು ಇಡೋದನ್ನು ಮತ್ತು ಪೂಜೆ ಮಾಡೋದಷ್ಟೇ. ನಾನು ಯಾವಾಗೂ ಅಷ್ಟೇ ಫ್ರೆಂಡ್, ತುಳಸಿ ಗಿಡ ಹತ್ರ ನೀಟಾಗಿ ತುಳಸಿ ಗಿಡಕ್ಕೆ ಅರಿಶಿನ ಕುಂಕುಮ ಇಟ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಕ್ಲೀನಾಗಿ ಇಟ್ಬಿಟ್ಟು ಹೋಗಿರ್ತೀವ. ಆ ಪೂಜೆ ಮಾಡೋ ಟೈಮಲ್ಲಿ ಚೆನ್ನಾಗಿರುತ್ತೆ ನೋಡೋಕ್ಕೆ. ಪೂಜೆ ಮಾಡಿಬಿಟ್ಟು ಒಂದೇನು ಇನ್ನೊಂದು ಸ್ವಲ್ಪ ಹೊತ್ತಿಗಾದರೆ ಸಾಕು ಮಳೆ ಬಂದುಬಿಡುತ್ತೆ, ಆ ರಂಗೋಲಿ ಎಲ್ಲ ಹೋಗುತ್ತೆ, ಆ ಅರಿಶಿನ ಕುಂಕುಮ ಎಲ್ಲ ಹೋಗುತ್ತೆ, ಏನೋ ನೋಡೋಕ್ಕೆ ಚೆನ್ನಾಗಿರಲ್ಲ ಅಲ್ಲಿ. ಆದರೂ ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ, ನಾವು ಮಳೆಗೆ ಏನಾದರೂ ಅಡ್ಡ ಇರೋಕ್ಕೆ ಬರ ಬಾ ಅಂದರೆ ಬರಲ್ಲ, ಬೇಡ ಅಂದರೆ ನಿಂತೋಗೋದಿಲ್ಲಲ್ಲ, ಅದು ನ್ಯಾಚುರಲ್ಲಾಗೆ ಬೀಳೋದು ಅಲ್ವಾ ಮಳೆ. ಹಾಗಾಗಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡೋಷ್ಟರಲ್ಲಿ ಆರು ಮುಕ್ಕಾಲಾಯಿತು. ಪೂಜೆ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ನೆಕ್ಸ್ಟು ಇನ್ನು ಎಲ್ಲ ಕೆಲಸ ಮುಗೀತು. ಇನ್ನು ಡಿನ್ನರ್ ಒಂದು ಪ್ರಿಪೇರ್ ಮಾಡೋದಿತ್ತು ಅಷ್ಟೇ. ಡಿನ್ನರ್ ಎಲ್ಲ ಪ್ರಿಪೇರ್ ಮಾಡಿ ತಿಂದು ಎಲ್ಲ ಮಲ್ಗೋ ಕೆಲಸ ಎಲ್ಲ ಪಾತ್ರೆ ಉಜ್ಜಿ ಎಲ್ಲ ಕೆಲಸ ಮಾಡ್ಕೊಂಬಿಟ್ಟೆ. ಅಷ್ಟು ಕೆಲ್ಸ ನೋಡಿರಿ, ನಿಮಗೆ ಫೈನಲ್ ಟಚ್ ತೋರಿಸ್ತಾ ಇದ್ದೀನಿ. ಎಷ್ಟು ನೀಟಾಗಿದೆಯಲ್ವಾ ದೇವ್ರ ಮನೆ, ಫುಲ್ಲು ಎಲ್ಲೋ ರೆಡ್, ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು ದೇವ್ರ ಮನೆ. ಅಲ್ಲೇ ನಾವು ಎಷ್ಟು ನೀಟಾಗಿ ಅಲಂಕಾರ ಮಾತ್ರ ಅಷ್ಟು ಚೆನ್ನಾಗಿರುತ್ತೆ ದೇವ್ರ ಮನೆ, ತುಳಸಿ ಗಿಡ ಎಲ್ಲನೂ. ಇಷ್ಟೇ ಫ್ರೆಂಡ್ಸ್ ವ್ಲಾಗ್. ನಮ್ಮ ಮನೆ ಮಾತ್ರ ಡಾಗ್ ಇದ್ದೇ ಇರುತ್ತೆ ನಮ್ಮ ಮನೆ ಮುಂದೆ, ನೀವು ಯಾವಾಗೂ ನೋಡ್ತೀರಲ್ವ. ಇಷ್ಟೇ ಫ್ರೆಂಡ್ಸ್ ವ್ಲಾಗ್. ನಿಮ್ಗೆ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Bye friends.